ಎಲ್ರಿಗೂ ನಮಸ್ಕಾರ. ಇವತ್ತು ugadi ಹಬ್ಬದ ಪ್ರಯುಕ್ತ ಒಂದು ಹೂರಣದ ಸಾರು ಮಾಡೋಣ. ತುಂಬ ರುಚಿಯಾಗಿರುತ್ತೆ, ತಿಳಿ ಸಾರು, ತುಂಬ ಸಾಂಪ್ರದಾಯಿಕವಾಗಿ ಮಾಡುವಂಥದ್ದು. ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಪ್ಯಾನ್ಗೆ ಕೊತ್ತಂಬರಿ ಬೀಜ ಹಾಕ್ಕೊಂಡಿದ್ದೀನಿ. ಅದನ್ನು ಒಂದು ಹತ್ತಿಪ್ಪತ್ತು ಸೆಕೆಂಡು ಹುರ್ಕೊಂಡು ಕ್ರಮೇಣ ಒಂದೊಂದೇ ಪದಾರ್ಥಗಳನ್ನ ಸೇರಿಸ್ಕೊತಾ ಹೋಗೋಣ. ನಿಮಗೆ ಈ ಒಂದು ಕೆಲಸ ಹಬ್ಬದ ದಿನ ಆಗಲ್ಲ ಅಂತಂದರೆ ಮುಂಚಿತವಾಗಿ ಮಾಡಿಕೊಂಡು ಇಟ್ಕೋಬೋದು. ಜೀರಿಗೆ, ಮೆಂತ್ಯ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಮೆಣಸು, ಇವೆಲ್ಲವನ್ನು ಹುರ್ಕೋಬೇಕು. ಸಣ್ಣ ಊರಿನಲ್ಲಿ ಹುರ್ಕೋಬೇಕು. ಆದಷ್ಟು ದಪ್ಪ ತಳದ ಒಂದು ಪಾತ್ರೆ ಇಟ್ಕೊಂಡಿದ್ರೆ ನಿಧಾನಕ್ಕೆ ಅದು ಹುರಿದು ಒಳ್ಳೆ ಪರಿಮಳ ಬರುತ್ತೆ. ಈಗ ಇದಕ್ಕೆ ಸಾಸಿವೆ ಒಂದು ಐದರಿಂದ ಆರು ಈ ಥರ ಚೂರು ಮಾಡ್ಕೊಂಡಿರೋ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಎಲ್ಲವನ್ನು ಚೆನ್ನಾಗಿ ಒಳ್ಳೆ ಪರಿಮಳ ಬರೋ ತನಕ, ಮೆಣಸಿನ್ಕಾಯಿ ಗರ್ಗರಿಯಾಗಿ ಆಗೋ ತನಕ ಹುರ್ಕೋಬೇಕು. ಸಣ್ಣ ಊರಿನಲ್ಲಿ ಹುರ್ಕೊಳ್ಳೋದು ತುಂಬ ಮುಖ್ಯ. ಈಗ ಹುರ್ಕೊಂಡಿದ್ದಾಗಿದೆ. ಸಂಪೂರ್ಣವಾಗಿ ಇದನ್ನು ಆರಕ್ಕೆ ಬಿಡೋಣ. ಈಗ ಆರಿದ ಮೇಲೆ ಇದನ್ನು ನಾವು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಅದರ ಜೊತೆಗೆ ಕಾಯಿ ತುರಿ ಹಾಕ್ಕೋತಾ ಇದ್ದೀನಿ. ನಾವು ಹುರ್ಕೊಂಡು ಇಟ್ಕೊಂಡಿರೋ ಒಂದು ಮಸಾಲೆನ ಹಾಕ್ಕೋತಾ ಇದ್ದೀನಿ. ರುಬ್ಕೊಂಬಿಡೋಣ. ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಈಗ ಹೂರಣ ಮಾಡಿಟ್ಕೊಂಡಿರ್ತೀವಲ್ಲ ನಾವು, ಬೇಳೆ ಹೂರಣ, ಅದನ್ನು ಹಾಕ್ಕೊಂಡು ಅದಕ್ಕೆ ನೀರನ್ನು ಹಾಕ್ಕೋತಾ ಇದ್ದೀನಿ. ಒಂದು ಸುಮಾರು ಎರಡು ಗ್ಲಾಸಷ್ಟು ನೀರನ್ನು ಹಾಕ್ಕೋತಾ ಇದ್ದೀನಿ. ನಿಮಗೆ ಎಷ್ಟು ಸಾರು ಬೇಕೋ ಅಷ್ಟು ನೀರನ್ನು ಹಾಕ್ಕೋಬೇಕು. ಈಗ ನೀರು ಮತ್ತು ಹೂರಣನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಬೇಳೆ ಹೋಳಿಗೆ ಮಾಡಿದಾಗ ಹೂರಣ ಇರುತ್ತಲ್ಲ, ಅದನ್ನು ಉಪಯೋಗಿಸಿರೋದು. ಈಗ ರುಬ್ಕೊಂಡಿರೋ ಒಂದು ಮಸಾಲೆನ ಈ ನೀರಿಗೆ ಹಾಕ್ಕೋಬೇಕು. ಸ್ವಲ್ಪ ನೀರನ್ನು ಸಹ ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ತೆಳ್ಳಗೆ ಮಾಡ್ಕೋತೀನಿ, ತಿಳಿ ಸಾರು ಚೆನ್ನಾಗಿರುತ್ತೆ. ಈಗ ಇದನ್ನು ಕುದಿಸ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡ್ಕೊಳ್ಳೋಣ. ಇಷ್ಟು ಹದದಲ್ಲಿ ಇದ್ದರೆ ಸಾಕು. ಈಗ ಇದಕ್ಕೆ ಮಿಕ್ಕ ಪದಾರ್ಥಗಳನ್ನ ಹಾಕ್ಕೊಳ್ಳೋಣ. ಹುಣಸೆ ನೀರು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಕುದಿಸ್ಕೋಬೇಕು. ಈಗ ಸುಮಾರು ಒಂದು ಐದು ನಿಮಿಷ ಇದನ್ನು ಕುದಿಸ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಕುದಿಯೋಕ್ಕೆ ಬಿಟ್ಟು ಒಂದು ಒಗ್ಗರಣೆ ರೆಡಿ ಮಾಡ್ಕೊಂಬಿಡೋಣ. ಈಗ ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಸರಿ, ಅದನ್ನು ಒಂದು ಬಾಣಲೆಗೆ ಅಥವಾ ಒಂದು ಸೌಟಿಗೆ ಹಾಕ್ಕೊಂಡು ಅದಕ್ಕೆ ಒಗ್ಗರಣೆ ಪದಾರ್ಥಗಳು ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಇಂಗನ್ನು ಹಾಕ್ಕೊಂಡು ಒಂದು ಒಗ್ಗರಣೆ ಮಾಡಿ ರೆಡಿಯಾಗಿ ಇಟ್ಕೊಂಬಿಡೋಣ. ತುಂಬ ರುಚಿಯಾಗಿರೋ ಅಂಥ ಒಂದು ಸಾರು ugadi ಹಬ್ಬದ ದಿನ ಒಳ್ಳೆ ಮೆರುಗನ್ನು ಕೊಡುತ್ತೆ. ಒಂದು ಸಲ ಮಾಡಿ ನೋಡಿ. ಹೇಗೂ ನಾವು ಹೋಳಿಗೆನ ಮಾಡಿರ್ತೀವಿ, ಅದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ನಾವು ಹೂರ್ಣನ ಉಳಿಸ್ಕೊಂಡು ಈ ಥರ ಮಾಡ್ಕೋಬೋದು. ಈಗ ಒಗ್ಗರಣೆನ ನಾನು ಸಾರಿಗೆ ಹಾಕ್ಕೊಂಡಿದ್ದೀನಿ. ಆನಂತರದಲ್ಲಿ ಒಂದು ನಿಮಿಷ ಇದನ್ನು ಕುದಿಸ್ಕೊಂಡು ಸರ್ವ್ ಮಾಡ್ಕೋಬೋದು.
ಒಂದು ಸಲ ಈ ಹಬ್ಬಕ್ಕೆ ಮಾಡಿ ನೋಡಿ. ಇನ್ನು ಮತ್ತೊಂದು ತಿಳಿ ಸಾರು ಟೊಮೆಟೊಯಿಂದ ಮಾಡಿರುವಂಥದ್ದು, ಅಡುಗೆ ಭಟ್ಟರು ಮಾಡೋ ಒಂದು ಶೈಲಿಯಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ಇದು ಅಷ್ಟೇ ರುಚಿಯಾಗಿರುತ್ತೆ.
ಹುರ್ಕೋತಾ ಇದ್ದೀನಿ. ಒಂದೂವರೆ ಸ್ಪೂನಷ್ಟು ಕೊತ್ತಂಬರಿ ಬೀಜ ಹಾಕ್ಕೊಂಡು ಸಣ್ಣ ಊರಿನಲ್ಲಿ ಒಳ್ಳೆ ಘಮ ಬರೋ ತನಕ ಹುರ್ಕೋಬೇಕು. ಇದು ಅರ್ಧ ಮುಕ್ಕಾಲು ಆಗಿದೆ ಅಂತಾದರೆ ಮಿಕ್ಕ ಪದಾರ್ಥಗಳನ್ನ ಸೇರಿಸ್ಕೋತಾ ಹೋಗೋಣ. ಈಗ ನಾನು ಇದಕ್ಕೆ ಒಂದು ಸ್ಪೂನ್ನಷ್ಟು ಜೀರಿಗೆ, ಒಂದು ಕಾಲು ಸ್ಪೂನಷ್ಟು ಮೆಂತ್ಯ ಹಾಕ್ಕೋತಾ ಇದ್ದೀನಿ. ಅದನ್ನು ಕೂಡ ಸಣ್ಣ ಊರಿನಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಫ್ರೆಶ್ಶಾಗಿ ಈ ಥರ ಮಸಾಲೆ ಮಾಡಿಕೊಂಡು ಸಾರು ಮಾಡೋದ್ರಿಂದ ತುಂಬ ರುಚಿಯಾಗಿರುತ್ತೆ, ಒಳ್ಳೆ ಘಮ ಇರುತ್ತೆ. ಇದಕ್ಕೆ ಸುಮಾರು ಒಂದು ಐದರಿಂದ ಆರು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ಇಲ್ಲಿ ನಾನು ಗುಂಟೂರು ಒಂದನ್ನೂ ಹಾಕಿಲ್ಲ. ನಿಮಗೆ ಅಕಸ್ಮಾತಾಗಿ ಸ್ವಲ್ಪ ಖಾರ ಬೇಕು ಅಂತಾದರೆ ಒಂದೇ ಒಂದು ಸೇರಿಸ್ಕೋಬೋದು, ಜಾಸ್ತಿ ಖಾರ ಬೇಡ. ಸಾರು ಸಾಮಾನ್ಯವಾಗಿ ತುಂಬ ಖಾರ ಇರಲ್ಲ. ಈಗ ಚೆನ್ನಾಗಿ ರೋಸ್ಟ್ ಆಗಿದೆ ಅಂತಾದರೆ ಒಂದು ತಟ್ಟೆಗೆ ಇದನ್ನು ಹಾಕ್ಕೊಂಡು ಆರಕ್ಕೆ ಬಿಡೋಣ. ಈಗ ಮಿಕ್ಸಿ ಜಾರ್ಗೆ ಒಂದು ಅಥವಾ ಎರಡು ಸ್ಪೂನ್ನಷ್ಟು ಕಾಯಿ ತುರಿ, ಈಗ ನಾವು ಮಾಡ್ಕೊಂಡಿದ್ವಲ್ಲ ಮಸಾಲೆ ಹುರ್ಕೊಂಡಿರೋದನ್ನು ಹಾಕ್ಕೋತಾ ಇದ್ದೀನಿ. ಎರಡು ಹುಳಿ ಇರೋ ಅಂಥ ಟೊಮೆಟೊ, ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಿಗೆ ರುಬ್ಕೋಬೇಕು. ಈಗ ಆಗಿದೆ ರುಬ್ಕೊಂಡಿದ್ದು. ಈ ಥರ ನುಣ್ಣಿಗೆ ರುಬ್ಕೊಂಡು ಇದನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಂಡು ಹಾಕ್ಕೋತಾ ಇದ್ದೀನಿ. ಈಗ ಈ ಮಸಾಲೆನ ಅಂದರೆ ನಾವು ರುಬ್ಕೊಂಡಿರೋದನ್ನು ಚೆನ್ನಾಗಿ ಒಂದು ಐದರಿಂದ ಆರು ನಿಮಿಷ ಕುದಿಸ್ಕೋಬೇಕು. ವಿಶೇಷವಾಗಿ ಟೊಮೆಟೊ ಹಸಿ ವಾಸನೆ ಹೋಗಬೇಕು, ಮಸಾಲೆ ಘಾಟ್ ಕೂಡ ಹೋಗಬೇಕು. ಇದಕ್ಕೆ ಎರಡು ಸ್ಪೂನ್ನಷ್ಟು ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋತಾ ಇದ್ದೀನಿ. ಈ ಕುದಿಸ್ಕೊಳ್ಳೋದು ತುಂಬ ಮುಖ್ಯ. ಈಗ ಈ ಥರ ಕೈ ಆಡಿಸ್ಕೊಂಡು ಕುದಿಯೋಕ್ಕೆ ಬಿಡೋಣ. ಈಗ ಈ ಥರ ಕುದಿಯೋಕ್ಕೆ ಶುರುವಾಗ್ತಾ ಇದೆ. ಚೆನ್ನಾಗಿ ಕುದಿಬೇಕು, ಒಂದು ಐದರಿಂದ ಆರು ನಿಮಿಷ ಮಿನಿಮಮ್ಮು ಕುದಿಬೇಕು. ಆಗಾಗ ಈ ಥರ ಕೈ ಆಡಿಸ್ಕೋತಾ ಇರಬೇಕು. ಹಸಿ ವಾಸನೆ ಸಂಪೂರ್ಣವಾಗಿ ಹೋಗಬೇಕು. ಈಗ ನೋಡಿ ಈ ಥರ ಚೆನ್ನಾಗಿ ಕುದೀತಾ ಇದೆ. ಈಗ ಇದಕ್ಕೆ ಈಗಾಗಲೇ ಬೇಯಿಸ್ಕೊಂಡಿರೋ ಬೇಳೆ ಕಟ್ಟು ಒಂದು ನಾಲ್ಕು ಕಪ್ನಷ್ಟು ನಾನು ಹಾಕ್ಕೋತಾ ಇದ್ದೀನಿ. ಅಕಸ್ಮಾತಾಗಿ ನಿಮಗೆ ಬೇಳೆ ಕಟ್ಟು ಸಿಗಲಿಲ್ಲ ಅಂತಂದರೆ ಬೇಳೆ ಒಂದು ಅಥವಾ ಎರಡು ಸ್ಪೂನ್ನಷ್ಟು ಚೆನ್ನಾಗಿ ನೀರು ಹಾಕ್ಕೊಂಡು ಒಂದು ನಾಲ್ಕು ಕಪ್ನಷ್ಟು ನೀರು ಹಾಕ್ಕೊಂಡು ಬೇಯಿಸ್ಕೊಂಡು ಮ್ಯಾಶ್ ಮಾಡಿಕೊಂಡು ಸೇರಿಸ್ಕೋಬೇಕು. ಇದನ್ನು ಸೇರಿಸಿದ ಮೇಲೆ ಒಂದು ನಾಲ್ಕು ನಿಮಿಷ ಮಿನಿಮಮ್ ಕುದಿಸ್ಕೊಳ್ಳೋಣ. ಇದಕ್ಕೆ ಕರಿಬೇವಿನ ಎಲೆ, ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೋತಾ ಇದ್ದೀನಿ. ಈಗ ನೋಡಿ ಈ ಥರ ಚೆನ್ನಾಗಿ ಕುದಿಬೇಕು. ಮಸಾಲೆ ಕುದ್ದ ಮೇಲೆ ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ. ಈ ಥರ ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕಾಗತ್ತೆ. ಈಗ ಚೆನ್ನಾಗಿ ಕುದೀತಾ ಇರಲಿ ಇದು. ಅಷ್ಟೊತ್ತಿಗೆ ಒಂದು ಒಗ್ಗರಣೆ ಮಾಡ್ಕೊಂಡ್ಬಿಡೋಣ.
ಒಂದು ಬಾಣಲೆ ಇಟ್ಕೋತಾ ಇದ್ದೀನಿ. ಈ ಥರ ಕೈ ಆಡಿಸ್ಕೊಂಡು ಆದಷ್ಟು ಸ್ವಲ್ಪ ನೀರಾಗಿ ಇರೋ ಥರ ನೋಡ್ಕೋಬೇಕು. ಈ ಬಾಣಲೆಗೆ ನಾನು ಸುಮಾರು ಒಂದು ಎರಡರಿಂದ ಮೂರು ಸ್ಪೂನಷ್ಟು ತುಪ್ಪ ಹಾಕ್ಕೋತಾ ಇದ್ದೀನಿ. ತುಪ್ಪದ ಒಗ್ಗರಣೆ ಯಾವಾಗಲೂ ತುಂಬ ಚೆನ್ನಾಗಿರುತ್ತೆ. ಸಾಸಿವೆ ಸ್ವಲ್ಪ ಚೆನ್ನಾಗಿ ಚಟಪಟ ಅಂದಮೇಲೆ ಸ್ವಲ್ಪ ಹಿಂಗು, ಅದಾದ ನಂತರ ಎರಡು ಒಣಮೆಣಸಿನ್ಕಾಯಿ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಈ ಕುದೀತಾ ಇರೋ ಸಾರಿಗೆ ಸೇರಿಸ್ಕೋಬೇಕು. ಒಂದು ಸಲ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತರಿಂದ ಇಪ್ಪತ್ತು ಸೆಕೆಂಡು ಕುದಿಸ್ಕೊಂಡು ಸರ್ವ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ. ಬಿಸಿ ಅನ್ನಕ್ಕೆ ಇದು ಒಳ್ಳೆ ಕಾಂಬಿನೇಷನ್ನು. ನಿಮಗೆ ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇನ್ನು ಮುಂದಿಂದು ಹಬ್ಬದಲ್ಲಿ ಸಾಮಾನ್ಯವಾಗಿ ಮಾಡುವ ಆಂಬೋಡೆ ಮಾಡ್ತಾಯಿದ್ದೀನಿ. ಒಂದು ಕಪ್ನಷ್ಟು ಕಡಲೆಬೇಳೆನ ಚೆನ್ನಾಗಿ ತೊಳೆದು ನೆನೆ ಹಾಕ್ಕೊಂಡಿದ್ದೀನಿ. ಒಂದು ಎರಡರಿಂದ ಮೂರು ಗಂಟೆ ಕಾಲ ಚೆನ್ನಾಗಿ ನೆನಿಬೇಕು, ಈ ಥರ ಚೂರಾಗಬೇಕು. ಆನಂತರದಲ್ಲಿ ಅದನ್ನು ಒಂದು ತೂತು ಬಟ್ಲಿಗೆ ಹಾಕ್ಕೊಂಬಿಡಬೇಕು. ಈಗ ಮಿಕ್ಸಿ ಜಾರ್ಗೆ ಮೆಣಸಿನ್ಕಾಯಿ, ಶುಂಠಿ, ಸೋಂಪು ಮತ್ತು ಜೀರಿಗೆ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಹಿಡಿಯಷ್ಟು ನೆಂದಿರೋ ಕಡಲೆಬೇಳೆನ ಹಾಕ್ಕೊಂಡು ಮೊದಲನೇದಾಗಿ ಈ ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ರುಬ್ಕೊಂಬಿಡಬೇಕು. ನೀರು ಹಾಕಬಾರ್ದು. ಈಗ ಗ್ರೈಂಡ್ ಮಾಡ್ಕೊಂಡಿದ್ದಾಗಿದೆ. ಉಳಿದ ಬೇಳೆನ ಹಾಕ್ಕೋತಾ ಇದ್ದೀನಿ. ಅದಕ್ಕೂ ಸಹ ನೀರನ್ನು ಹಾಕಬಾರ್ದು. ಆದಷ್ಟು ಮಿಶ್ರಣ ಒಣಕಲಾಗಿ ಇರಬೇಕು. ಇದನ್ನು ಹಾಕ್ಕೊಂಡು ಬೇಳೆನ ಸ್ವಲ್ಪ ತರ್ತರಿಯಾಗಿ, ಅಲ್ಲೊಂದು ಇಲ್ಲೊಂದು ಬೇಳೆ ಇದ್ದರೆ ಚೆನ್ನಾಗಿರುತ್ತೆ. ಈ ಥರ ತರ್ತರಿಯಾಗಿ ರುಬ್ಕೋಬೇಕು. ಮಿಶ್ರಣ ಆದಷ್ಟು ನೋಡಿ ಈ ಥರ ಒಣಕಲಾಗಿ ಉಂಡೆ ಕಟ್ಟೋ ರೀತಿಯಲ್ಲಿ ಬರಬೇಕು. ಕೈಗೆ ಅಂಟಬಾರ್ದು, ನೀರು ನೀರಾಗಿ ಇರಬಾರ್ದು. ಹಾಗಾಗಿ ಒಂದು ತೂತು ಬಟ್ಲಿಗೆ ಇದನ್ನು ಹಾಕ್ಕೊಂಡು ಸೋ ಸೋಸ್ಕೊಳ್ಳೋದು ತುಂಬ ಮುಖ್ಯ. ಒಂದು ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ ಈಗ ರುಬ್ಬಿರೋ ಅಂಥ ಒಂದು ಬೇಳೆನ. ಇದ್ರ ಜೊತೆಗೆ ನೀವು ಯಾವುದಾದ್ರೂ ಸೊಪ್ಪನ್ನು ಸಹ ಹಾಕ್ಕೋಬೋದು. ಸಬ್ಸಿಗೆ ಸೊಪ್ಪು, ಪುದೀನ, ಕೊತ್ತಂಬರಿ ಸೊಪ್ಪು, ಕಾಯಿ ಚೂರು ಅಥವಾ ಕಾಯಿ ತುರಿ ಎಲ್ಲವೂ ತುಂಬ ಚೆನ್ನಾಗಿರುತ್ತೆ. ಇಂಗನ್ನು ಹಾಕ್ಕೊಂಡಿದ್ದೀನಿ, ಪುದೀನ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಇದ್ರ ಜೊತೆಗೆ ಹೇರಳವಾಗಿ ನಿಮ್ಗೆ ಯಾವುದಾದ್ರೂ ಸೊಪ್ಪು ಬೇಕಾದರೆ ಹಾಕ್ಕೋಬೋದು. ಇಲ್ಲ ಕಾಯಿನ ಚೂರು ಚೂರು ಮಾಡಿ ಸಣ್ಣ ಸಣ್ಣ ಚೂರುಗಳಾಗಿ ಮಾಡಿಕೊಂಡು ಹಾಕ್ಕೊಂಡು ಕಲಸಿ ಮಾಡ್ಕೋಬೋದು. ಈಗ ಎಲ್ಲವನ್ನು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಈಗ ನಿಮಗೆ ಯಾವ ಸೈಜಿನ ಆಂಬೋಡೆ ಬೇಕೋ ಅಷ್ಟು ಮಿಶ್ರಣನ ತಗೊಂಡು ಈ ರೀತಿಯಾಗಿ ಅಂಗೈಯಲ್ಲಿ ಚಪ್ಪಟೆಯಾಗಿ ಮಾಡ್ಕೋಬೇಕು. ಒಳಗಡೆಯಿಂದ ತುಂಬ ಸಾಫ್ಟಾಗಿ ಹೊರಗಡೆಯಿಂದ ಗರ್ಗರಿಯಾಗಿ ಬರೋವಂಥದ್ದು. ಈಗ ಈ ರೀತಿ ಮಾಡಿಕೊಂಡು ಎಣ್ಣೆ ಈಗಾಗಲೇ ಕಾಯಕ್ಕೆ ಇಟ್ಟಿದ್ದು ಅದರಲ್ಲಿ ಕರ್ಕೊಳ್ಳೋಣ. ಸುಮಾರು ಒಂದು ಬಾರಿಗೆ ನಾಲ್ಕರಿಂದ ಐದು ಹಾಕ್ಕೋಬೋದು. ತಕ್ಷಣ ಅದನ್ನು ತಿರುಗ್ಸೋಕ್ಕೆ ಹೋಗಬಾರ್ದು, ಇಲ್ಲ ಅಂತಂದರೆ ಮುರಿದು ಹೋಗುತ್ತೆ. ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ಬೆಂದಿದೆ ಅಂತಾದರೆ ತಿರುಗಿಸಿ ಹಾಕ್ಕೊಂಡು ಗರ್ಗರಿಯಾಗೋ ತನಕ ಮೀಡಿಯಮ್ ಊರಿನಲ್ಲಿ ಹೊರಗಡೆ ಎಲ್ಲ ಒಳ್ಳೆ ಕಲರ್ ಬರೋ ತನಕ ಕರಿಬೇಕು. ಈಗ ಆಗಿದೆ, ತೆಕ್ಕೊಳ್ಳೋಣ. ಒಳ್ಳೆ ಕಲರ್ ಬಂದಿದೆ. ಇದೇ ರೀತಿಯಾಗಿ ಮಿಕ್ಕ ಮಿಶ್ರಣದಿಂದ ನಾವು ಆಂಬೊಡೆನ ಮಾಡ್ಕೋಬೇಕು. ಈ ರೀತಿಯಾಗಿ ತುಂಬ ಸರಳವಾದ ಒಂದು ವಿಧಾನದಲ್ಲಿ ಮಾಡಿರುವಂಥ ಒಂದು ಆಂಬೊಡೆನ ಮಾಡಿ ನೋಡಿ. ugadi ಹಬ್ಬಕ್ಕೆ ಹೋಳಿಗೆ ಜೊತೆ ಒಳ್ಳೆ ಕಾಂಬಿನೇಷನ್ನು. ಈಗ ಎಲ್ಲವನ್ನು ನಾನು ಕರೆದು ಇಟ್ಕೊಂಡಿದ್ದೀನಿ. ಈಗ ಹೊರಗಡೆಯಿಂದ ಗರ್ಗರಿಯಾಗಿ ಒಳಗಡೆಯಿಂದ ಅಷ್ಟೇ ಸಾಫ್ಟಾಗಿ ಇರುವಂಥದ್ದು, ಜಾಸ್ತಿ ಎಣ್ಣೆ ಹೀರಲ್ಲ. ಒಂದು ಸಲ ಮಾಡಿ ನೋಡಿ. ನಿಮಗೆ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.